Welcome back to Prasannadhanush YouTube channel.
Welcome guys.
So ಏನಪ್ಪ ಅಂತಂದರೆ ಬ್ಯಾಂಗ್ಳೂರಲ್ಲಿ ಈಗ ನೀರಿನ ಸಮಸ್ಯೆ ಸ್ಟಾರ್ಟ್ ಆಗಿದೆ ಗೈಸ್.
Yes.
So ಇದ್ರ ಬಗ್ಗೆ ನಮ್ಮ ಸರ್ಕಾರದವರು ಏನು ಕ್ರಮ ತಗೊಳ್ತಾರೆ ಆ್ಯಂಡ್ ನಮ್ಮ ಬಿ ಬಿ ಎಂ ಪಿ ಅವರು ಅದ್ರ ಬಗ್ಗೆ ಏನು ನಿಗಾ ವಹಿಸ್ತಾರೆ ಆ್ಯಂಡ್ ನಾವು ಜನಗಳಾದಂಥವ್ರು, ಕಾಮನ್ ಪೀಪಲ್ ಆದಂಥವ್ರು ಏನು ಮಾಡಬೇಕು, ಸೊ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀವಿ. ಸೊ ದಯವಿಟ್ಟು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ವೀಡಿಯೋ ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗ್ಬಿಡಿ, ಇದು ವೆರಿ ಇಂಪಾರ್ಟೆಂಟ್. ಸೊ ಯಾಕಪ್ಪ ಅಂತಂದರೆ ಈಗ ಬ್ಯಾಂಗ್ಳೂರಲ್ಲಿ ತುಂಬ ಕಡೆ ನೀರು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಗೈಸ್. ಸಮ್ಮರ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇನ್ನೇನು ಇನ್ನು ಸ್ಟಾರ್ಟಿಂಗಲ್ಲಿ ಇದ್ದೀವಿ, ಮಾರ್ಚಲ್ಲಿ ಇದ್ದೀವಿ. ಸೊ ಏಪ್ರಿಲ್ ಬಂತು ಅಂದರೆ ಇನ್ನು ನೀರಿಗೆ, ಕುಡಿಯೋ ನೀರಿಗೆ ತುಂಬ ಹಾಹಾಕಾರ ಬರುತ್ತೆ. ಕುಡಿಯೋಕ್ಕೆ ಬಿಡಿ, ಇವಾಗ ಸ್ನಾನ ಮಾಡೋಕ್ಕೂ ಕೂಡ ನೀರಿಲ್ಲ ಆ್ಯಕ್ಚುಲಿ. ಸೊ ಯಾಕಪ್ಪ ಅಂತಂದರೆ ಮೇಯ್ನಾಗಿ ಬೋರ್ವೆಲ್ಲಲ್ಲಿ ಕೊರೆಸಿರುವಂಥವರು, ಸೊ ಬೋರಲ್ಲಿ ನೀರೇ ಬರ್ತಾ ಇಲ್ಲ. ಸೊ ಫುಲ್ ಕಂಪ್ಲೀಟಾಗಿ ಸ್ಟಾಪ್ ಆಗಿಬಿಟ್ಟಿದೆ. ಸೊ ಈಗ ಒಂಥರ ಪ್ರೈವೇಟ್ ಅವರು ನೀರು ಮಾಫಿಯಾ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀವಿ
ಸೊ ಗೈಸ್, ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ನಮ್ಮ ಬೆಂಗಳೂರಲ್ಲಿ ನೀರು ಖಾಲಿ ಆಗಿದೆ. ಅಂದರೆ ನೀರಿದೆ, ಸ್ವಲ್ಪ ಪರವಾಗಿಲ್ಲ. ಇವಾಗ ಸ್ವಲ್ಪ ನಾವು ಮುನ್ನೆಚ್ಚರಿಕೆ ತೊಗೊಂಡು ನೀರು ಯೂಸ್ ಮಾಡೋದು ಕಮ್ಮಿ ಮಾಡಿದ್ರೆ ನಮ್ಮ ಮುಂದಿನ ದಿನಗಳಲ್ಲಿ ಕುಡಿಯೋಕ್ಕೂ ಹಾಹಾಕಾರ ಆಗ್ಬಿಡುತ್ತೆ, ಆ ಥರ ಪರಿಸ್ಥಿತಿ ಬರುತ್ತೆ. ಸೊ ಅದಕ್ಕೆ ಇವಾಗಲಿಂದಲೇ ನಾವು ಪ್ರಿಕಾಷನ್ಸ್ ತೊಗೊಂಡು ನೀರನ್ನ ಕಡಿಮೆ ಖರ್ಚು ಮಾಡಿದ್ರೆ ಸೊ ನಮಗೆ ಮುಂದಿನ ದಿನಗಳಲ್ಲಿ ಈಸಿ ಆಗುತ್ತೆ. ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ, ನೀರಿಲ್ಲ ಇವಾಗ ಏನು ಅವರು ತೊಗೊಂಡಿದ್ದಾರೆ ನಿರ್ಧಾರ ಅಂತಂದರೆ ಹೊಸದಾಗಿ ಬೋರ್ವೆಲ್ನ ಕೊರೆಸ್ತಾ ಇದ್ದಾರೆ. ಸೊ ಅಲ್ಲಲ್ಲಿ ಪಾಯಿಂಟ್ಗಳನ್ನ ಬೆಂಗಳೂರು ಔಟ್ಸ್ಕರ್ಟ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ಅವರು ಲೈಕ್ ಬೋರ್ವೆಲ್ನ ಕೊರೆಸ್ತಾರೆ.
ಗೈಸ್. ಏನಪ್ಪ ಅಂತಂದರೆ ಸೊ ಬರುವಂಥ ದಿನಗಳಲ್ಲಿ ನೀರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಸಿ ಎಮ್ ಸರ್ ಬಾಯಲ್ಲೇ ಬಂದಿದೆ. ಸೊ ನಮ್ಮ ಸಿದ್ದರಾಮಯ್ಯ ಸರ್ ಅವರೇ ಬಾಯಲ್ಲಿ ಹೇಳಿದ್ದಾರೆ, ಸೊ ಬರುವಂಥ ದಿನಗಳಲ್ಲಿ ನೀರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಅದಕ್ಕಾಗಿ ನಮ್ಮ ಸರ್ಕಾರದವರು ಏನು ಇನಿಷಿಯೇಟಿವ್ ತೊಗೊತಾ ಇದ್ದಾರೆ ಅಂತಂದರೆ, ಸೊ ಈಗ ಸಿಟಿ ಔಟರ್ ಸ್ಕರ್ಟಲ್ಲಿ ಅಂದರೆ ಬೆಂಗಳೂರಿಂದ ಔಟರ್ ಸ್ಕರ್ಟ್ಸಲ್ಲಿ ಸೊ ಆ ಟೋಟಲ್ ಅರವತ್ತೈದು ಕಡೆ ಬೋರ್ನ ತೆಗೆಸ್ತಾ ಇದ್ದಾರೆ ಇವಾಗ. ಸೊ ಅಲ್ಲಿ ಬರುವಂತಹ ಬೋರ್ ನೀರನ್ನ ಇವಾಗ ನಮ್ಮ ಎಲ್ಲರಿಗೂ ಸಪ್ಲೈ ಮಾಡಬೇಕು ಅಂತ ಸರ್ಕಾರದವರು ನಿರ್ಧಾರ ಮಾಡಿದ್ದಾರೆ.
ಆ್ಯಕ್ಚುಲಿ ಗೈಸ್, ನಮ್ಮ ಹತ್ರ ಓವರಾಲ್ ಹದಿನಾರು ಸಾವಿರ ಬೋರ್ವೆಲ್ಗಳಿದ್ದು ಅದರಲ್ಲಿ ಈಗ ಆಲ್ರೆಡಿ ಆರು ಸಾವಿರ ಬೋರ್ವೆಲ್ಗಳು ನೀರು ಬತ್ತೋಗಿದೆ. ಸೊ ಉಳ್ಕೊಂಡಿರೋದು ಇನ್ನು ಸ್ವಲ್ಪ ಬೋರ್ವೆಲ್ಗಳಲ್ಲಿ ಒನ್ ಟು ಡಬಲ್ ರೇಟ್ಗಳನ್ನ ಮಾಡಿ ಟ್ಯಾಂಕರ್ಗಳು ಸಪ್ಲೈ ಮಾಡ್ತಾ ಇದ್ದಾರೆ.
ಸೊ ಫಾರ್ ಎಕ್ಸಾಂಪಲ್ ಈ ಹದಿನಾರು ಸಾವಿರ ಜನರಲ್ಲಿ ನಮ್ಮದು ಕೂಡ ಬೋರ್ವೆಲ್ ಇದೆ. ಸೊ
ಎಸ್, ಯಾಕೆ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದರೆ ನಮಗೂ ನೀರಿನ ಹೊಡೆತ ಬಿದ್ದಿದೆ ಗೈಸ್. ಅದಕ್ಕೋಸ್ಕರನೇ ಮುಂದಿನ ದಿನಗಳಲ್ಲಿ ಕುಡಿಯೋಕ್ಕೂ ನೀರು ಇಲ್ದಿರೋ ಥರ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಮುನ್ನೆಚ್ಚರಿಕೆ ಇರಲಿ ಆ್ಯಂಡ್ ಪ್ರಿಕಾಷನ್ಸ್ ತೊಗೋಬೇಕು. ನಾವು ಜನರು ಜನಸಾಮಾನ್ಯರು ನಾವು ಪ್ರಿಕಾಷನ್ಸ್ ತೊಗೊಳ್ಳಿಲ್ಲ ಅಂತಂದರೆ ಲೈಕ್ ಯಾರು ಏನು ಮಾಡೋಕ್ಕಾಗಲ್ಲ. ಇರೋ ನೀರನ್ನ ಹೆಂಗೆ ಮಿತಿಯಾಗಿ ಖರ್ಚು ಮಾಡಬೇಕು ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ.
ಸೊ ಗೈಸ್, ನಿಮಗೆ ಅನಿಸೋದು ನಿಮ್ಮ ಏರಿಯಾದಲ್ಲಿ ಏನಾದರೂ ನೀರು ಪ್ರಾಬ್ಲಮ್ ಇದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇದಕ್ಕೆ ಏನು ಪರಿಹಾರನ ಕಂಡುಕೊಂಡಿದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಮಗೆ ಗೊತ್ತಿರೋ ಐಡಿಯಾಸ್ಗಳನ್ನ ನಾವು ನಿಮಗೆ ಶೇರ್ ಮಾಡ್ಕೊಡ್ತೀವಿ ಆ್ಯಂಡ್ ನಿಮ್ಗೆ ಏನು ಗೊತ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಜನಕ್ಕೆ ಇದೊಂಥರ ಹೆಲ್ಪ್ ಆಗುತ್ತೆ. ಸೊ ಏನಾಗಿದ್ದಪ್ಪ ಅಂತಂದರೆ ಇವಾಗ ನಮಗೂ ಈ ಸಿಚುವೇಶನ್ ನಾವು ಇವಾಗ ಫೇಸ್ ಮಾಡ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ನಮ್ಮ ಬೋರಲ್ಲೂ ನೀರು ಬರ್ತಾ ಇಲ್ಲ ಆ್ಯಂಡ್ ನಾವೇನು ಮಾಡಿದ್ದೀವಿ, ಸೊ ನೀರು ಬರ್ತಾಯಿಲ್ಲ ಅಂತ ಬೋರ್ ಪ್ರೈವೇಟ್ ನೀರು ಟ್ಯಾಂಕರ್ ಅವ್ರಿಗೆ ಫೋನ್ ಮಾಡಿದ್ವಿ. ಸೊ ಫೋನ್ ಮಾಡಿದ ತಕ್ಷಣ ಅವರ ಉತ್ತರ ಏನಾಗಿತ್ತು ಅಂತಂದರೆ, ಮುಂಚೆ ನಮಗೆ ನೀರು ಟ್ಯಾಂಕರ್ ಹೊಡಿಬೇಕಾದ್ರೆ six fifty or seven hundred rupees ತೊಗೊತಾ ಇದ್ರು. ಬಟ್ ಇವಾಗ ರೀಸೆಂಟಾಗಿ ಫೋನ್ ಮಾಡಿದ ತಕ್ಷಣ ಅವರು ಏಕ್ದಮ್ ಒಂದೇ ಸತಿಗೆ ತೌಸಂಡ್ ಫೈವ್ ಹಂಡ್ರೆಡ್ ಬೇಕು, ಟೂ ತೌಸಂಡ್ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ.
ಒನ್ ಟು ಡಬಲ್ ಅಪ್ಪ, ನಮಗಂತೂ ಶಾಕ್ ಆಗ್ತಿದೆ ಗೈಸ್, ಲಿಟ್ರಲಿ ಇಷ್ಟೊಂದು ಹಾಹಾಕಾರ ಬರುತ್ತೆ ಅಂತ ಬೆಂಗಳೂರು ಜನ ಅಂದ್ಕೊಂಡೇ ಇರಲಿಲ್ಲ. ಕಳೆದ ಹತ್ತು ಹದಿನೈದು ವರ್ಷದ ಹಿಂದೆ ಈ ಥರ ಸಿಚುವೇಶನ್ ನಮ್ಗೆ ಬಂದಿತ್ತು, ಬಟ್ ಹತ್ತು ವರ್ಷದಿಂದ ಆಚೆಗೆ ಯಾವುದೂ ಇರಲಿಲ್ಲ. ಇವಾಗ ಪ್ರಾಬ್ಲಮ್ ನಾವು ಫೇಸ್ ಮಾಡೋ ರೀತಿ ಬಂದಿದೆ ನಮಗೆ. ಆ್ಯಂಡ್ ಏನು ಮಾಡಬೇಕು ಅನ್ನೋದಕ್ಕೆ ನಾವು ತಲೆ ಕೆಡಿಸ್ಕೊಂಡಿದ್ದೀವಿ. ಆ್ಯಂಡ್ ಟ್ಯಾಂಕರ್ ಅವರು ಕೆಲವೊಂದು ಕಡೆ ಮೂರು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಆ ಥರ ಒಂದೊಂದು ಏರಿಯಾಗಳಲ್ಲಿ ಒಂದೊಂದು ಥರ ತೊಗೊತಾ ಇದ್ದಾರೆ. ಅದಕ್ಕೆ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಒಂದು ಆದೇಶ ಹೊರಡಿಸಿದ್ದಾರೆ. ಲೈಕ್ ಈ ಏಳನೇ ತಾರೀಕು ಒಳಗಡೆ ಎಲ್ಲ ಟ್ಯಾಂಕರ್ಗಳು ಕೂಡ ಬಂದು ನೋಂದಣಿ ಮಾಡಿಸ್ಬೇಕು, ಅಂದರೆ ರಿಜಿಸ್ಟ್ರ್ ಮಾಡಿಸ್ಬೇಕು. ಸೊ ರಿಜಿಸ್ಟ್ರ್ ಮಾಡಿಸಿದ್ಮೇಲೆ ಲೈಕ್ ಅವ್ರು ಇಷ್ಟ ಬಂದಂಗೆ ರೇಟ್ ಹಾಕೊಳ್ಳೋಕ್ಕಾಗಲ್ಲ. ಲೈಕ್ ಏನಂತಂದರೆ ಗೌರ್ಮೆಂಟ್ ಅವರು ಒಂದು ರೇಟ್ ಫಿಕ್ಸ್ ಮಾಡ್ತಾರೆ, ಆ ರೇಟಲ್ಲೇ ಅವರು ಟ್ಯಾಂಕರ್ಗಳಿಂದ ಸಪ್ಲೈ ಮಾಡಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಅದು ಬಂದು ಈ ಏಳನೇ ತಾರೀಕು ಒಳಗಡೆ ರಿಜಿಸ್ಟ್ರ್ ಮಾಡ್ಕೋಬೇಕು. ಅದಾದಮೇಲೆ ಮಾಡ್ಕೊಂಡಿಲ್ಲ ಅಂತಂದರೆ ಲೈಕ್ ಗಾಡಿಗಳನ್ನ ಸೀಸ್ ಮಾಡ್ತಾರೆ. And B B M P ಅವ್ರಿಗೆ ಅದು ಆದೇಶ ಹೊರಡಿಸಿದ್ದಾರೆ. ಲೈಕ್ ಎಲ್ಲಿ ಸಿಕ್ಕುತ್ತೋ ಅಲ್ಲಿ ಗಾಡಿಗಳನ್ನ ಟ್ಯಾಂಕರ್ಗಳು ಕೂಡ ಸೀಸ್ ಮಾಡ್ಬೋದು,
ಸೊ ಗೈಸ್ ಏನಪ್ಪ ಅಂತಂದರೆ ಇವಾಗ ಟೋಟಲ್ಲು ಸೊ ಸಿಕ್ಸ್ಟೀನ್ ತೌಸಂಡ್ ಇದೆಯಲ್ಲ ಪ್ರೈವೇಟ್, ನಾನು ಹೇಳ್ತಿರೋದು ಪ್ರೈವೇಟ್ ಬೋರ್ ತೆಗೆಸ್ಕೊಳ್ಳಿ ತೆಗೆಸ್ತಿರ್ತಾರಲ್ಲ ಅವ್ರ ಬಗ್ಗೆ ಹೇಳ್ತಾ ಇರೋದು.
ಬೋರ್ಗಳು.
ಅದರಲ್ಲಿ ಆರು ಸಾವಿರದ್ರಲ್ಲಿ ಬೋರಲ್ಲಿ ನೀರು ಬರ್ತಾ ಇಲ್ಲ. ಸೊ ಇನ್ನು ಎಂಟು ಸಾವಿರ ಚಿಲ್ಲರೆ ಏನು ಮಿಕ್ಕಿದೆ ಅದಕ್ಕೆ ಇವಾಗ ನೋಂದಣಿ ಮಾಡಬೇಕು ಅಂತ ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳಿದ್ದಾರೆ. ಸೊ ಇದರಲ್ಲಿ ಬರೀ ನೋಂದಣಿ ಮಾಡ್ಕೊಂಡಿರೋರು ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಬರೀ ಮುನ್ನೂರ ಅರವತ್ತೈದು ಸಮಥಿಂಗ್ ಏನೋ ಮುನ್ನೂರು ಚಿಲ್ಲರೆ ಅವ್ರು ಮಾತ್ರ ನೋಂದಣಿ ಮಾಡ್ಕೊಂಡಿರೋದು, ಎಲ್ಲಿ ಈಗ ಬಿ ಬಿ ಎಂ ಪಿ ಅಂಡರಲ್ಲಿ ಬರುತ್ತೆ ಅಂತ. ಇನ್ನೂ ಏಳು ಸಾವಿರ ಸಮಥಿಂಗ್ ಅವರು ಇನ್ನೂ ನೋಂದಣಿ ಮಾಡ್ಕೊಂಡಿಲ್ಲ. ನೋಡಿ, ನಮ್ಮ ಗೌರ್ಮೆಂಟ್ ಅವ್ರು ಹೇಳಿದ್ದನ್ನು ಎಷ್ಟು ಸ್ಟ್ರಿಕ್ಟಾಗಿ ದುಡ್ಡು ಹೊಡಿಯೋಕ್ಕೋಸ್ಕರ ನಮ್ಮ ಪ್ರೈವೇಟ್ ಅವ್ರು ಈ ಥರ ಟ್ಯಾಂಕರ್ಗಳು ಮಾಡ್ತಾರದು. ಸೊ ಆ ಥರ ಮಾಡಿದ್ರೆ ಏನಿಲ್ಲ, ಅವ್ರಿಗೆ ಅದು ಕೊಂತಾಗುತ್ತೆ. ಸೊ ಅವರು ಅದನ್ನು ಸೀಸ್ ಮಾಡಾಕ್ತಾರೆ ಅದನ್ನು ಅಷ್ಟೇ. ಸೊ ಇದನ್ನು ಯಾರ್ಯಾರು ಇನಿಷಿಯೇಟಿವ್ ತೊಗೊಂಡು ಇಲ್ಲ ಟ್ಯಾಂಕರ್ಸ್ಗಳು ನೋಡ್ತಾ ಇರ್ತೀರಾ, ಅವರು ಇನಿಷಿಯೇಟಿವ್ ತೊಗೊಂಡು ಡೈರೆಕ್ಟ್ ಹೋಗಿ ಬಿ ಬಿ ಎಂ ಪಿಯಲ್ಲಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಯಾಕಪ್ಪ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಮಾಡಿದ್ದು ಅಂತಂದರೆ ಅಮೌಂಟ್ನ ಕಡಿವಾಣ ಹಾಕಲಿಕ್ಕೆ. ಯಾಕಂದರೆ ಇವಾಗ ಬೇಕಾಬಿಟ್ಟು ಅಮೌಂಟ್ ತೊಗೊತಾ ಇದ್ದಾರಲ್ವ, ಸೊ ಅದಕ್ಕೋಸ್ಕರ ಅದನ್ನು ಕಡಿವಾಣ ಹಾಕಲಿಕ್ಕೆ ಇದೊಂದು ಇನಿಷಿಯೇಟಿವ್ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು ಮೂವ್ ಮಾಡಿದ್ದಾರೆ.
ಆ್ಯಂಡ್ ಗೈಸ್, ನಮ್ಮಲ್ಲಿ ಟ್ಯಾಂಕರ್ಗಳು ಕೂಡ ಇಲ್ಲ. ಹಂಗಾಗಿ K M F tanker, milk tanker ಏನಿದೆಯಲ್ಲ ಅದನ್ನು ಕೂಡ ಲೈಕ್ ಯಾವುದಾದ್ರು ಸ್ಟಾಪ್ ಆಗಿರುತ್ತಲ್ಲ ಅಂಥವನ್ನ ತೊಗೊಂಬಂದು ಇಲ್ಲಿ ನೀರು ಸಪ್ಲೈ ಮಾಡೋದಕ್ಕೆ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಸರ್ ಅವರು.
ಸೊ ಯಾಕಪ್ಪ ಅಂತಂದರೆ ಇವಾಗ ಎಲ್ಲರಿಗೂ ಅಟ್ ಎ ಟೈಮಲ್ಲಿ ಇನಿಷಿಯೇಟಿವ್ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಸಪ್ಲೈ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಒಂದೊಂದು ಏರಿಯಾಗೆ ಒಂದೊಂದು ಹೋಗಬೇಕಾಗಿರುತ್ತೆ.
ಹೌದು.
ಅದಕ್ಕೋಸ್ಕರ ಗೌರ್ಮೆಂಟ್ ಅವರು ನಮ್ಮ ನಂದಿನಿ ಕೆ ಎಮ್ ಎಫ್ ಅವ್ರದ್ದು ಏನಿರುತ್ತೋ ಆ ಇದನ್ನು ಟ್ಯಾಂಕರ್ಗಳನ್ನ ಅದನ್ನು ಕೂಡ ಯೂಸ್ ಮಾಡ್ಕೊತಾ ಇದ್ದಾರೆ ನೀರು ಹೊಡಿಯೋಕ್ಕೆ ಇವಾಗ.
ಸೊ ಈ ಗೌರ್ಮೆಂಟ್ ಕಡೆಯಿಂದ ಇಷ್ಟು ಮಾಡ್ತಾರೆ ಗೈಸ್. ಆ್ಯಂಡ್ ಗೌರ್ಮೆಂಟ್ ಅಲ್ಲದೇ ನಾವು ಮೇಯ್ನಾಗಿ ನಾವು ನೀರನ್ನ ಹೆಂಗೆ ಕಡಿಮೆ ಖರ್ಚು ಮಾಡಬೇಕು ಅನ್ನೋದನ್ನು ಲೈಕ್ ನಾವು ನೀವು ನಿರ್ಧಾರ ಮಾಡಬೇಕು. ಹೇಗೆ ಹೇಗೆ ನಿರ್ಧಾರ ಮಾಡೋದು? ಲೈಕ್ ಈಗ ನಾವು ಹೇಳೋ ಒಂದು ಅಷ್ಟು ನಿಮಗೆ ಒಂಥರ ಏನೋ ಅನಿಸ್ಬೋದು, ಲೈಕ್ ಸಜೆಷನ್ ಕೊಡ್ತಾ ಇದ್ದೀವಿ, ಇದನ್ನು ನೀವು ಪಾಲಿಸಿದ್ರೆ ನಮಗೂ ಒಳ್ಳೆಯದು ಆ್ಯಂಡ್ ನಿಮಗೂ ಒಳ್ಳೆಯದು. ಸೊ ಏನದು ಸಜೆಷನ್ಸ್ ಅಂತ ಅಂದರೆ ಲೈಕ್ ಗೈಸ್, ನಾವು ಕಾರ್ನ ತೊಳೆಯೋದನ್ನ ಬಿಡಬೇಕು ಒಂದು. ಆ್ಯಂಡ್ ಮೋರ್ ಓವರ್ ಇನ್ನೊಂದು ಏನಂತಂದರೆ ಲೈಕ್ ಇದು ಬೇಜಾರು ಅನಿಸ್ಬೋದು ಎಲ್ಲರಿಗೂ. ಲೈಕ್ ದಿನ ಸ್ನಾನ ಮಾಡೋದು ತುಂಬ ಜನ ಇರ್ತಾರೆ. ಆ್ಯಂಡ್ ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿದೆ, ಸೊ ದಿನ ಸ್ನಾನ ಮಾಡೋರು ತುಂಬ ಜನ ಇದ್ದೇ ಇರ್ತೀರ. ಆ್ಯಂಡ್ ಇವಾಗ ನಾವು ಕೂಡ ಏನು ನಾ ದಿನ ಸ್ನಾನ ಮಾಡ್ತಾಯಿದ್ದೀನಿ, ನಾನು ಕೂಡ ಎರಡು ದಿವ್ಸಕ್ಕೆ ಒಂದ್ಸತಿ ಸ್ನಾನ ಮಾಡ್ತಾಯಿದ್ದೀನಿ. ಏನು ಮಾಡೋದು, ಕುಡಿಯೋಕ್ಕೆ ನೀರಿಲ್ಲ. ಇವಾಗ ಸ್ನಾನ ಮಾಡ್ಕೊಂಡು ಈ ಥರ ಖರ್ಚು ಮಾಡ್ತಾಯಿದ್ರೆ ಮುಂದಿನ ದಿನ ಕುಡಿಯೋಕ್ಕೂ ನೀರಿಲ್ಲದೆ ಇರ್ಬೇಕಾದ್ರೆ ಏನು ಮಾಡ್ಬೋದು ಕೇಳಿ. ಸೊ ಹಂಗಾಗಿ ಎರಡು ದಿವಸಕ್ಕೂ ಮೂರು ದಿವಸಕ್ಕೂ ಒಂದ್ಸಲ ಸ್ನಾನ ಮಾಡಿ. ಆ್ಯಂಡ್ ನೀವು ಇನ್ನೊಂದು ಏನಂತಂದರೆ ಲೈಕ್ ಟಾಯ್ಲೆಟ್ಗೆ ಹೋಗ್ತೀರಾ, ಟಾಯ್ಲೆಟ್ಗೆ ಹೋದಾಗ ಅಲ್ಲಿ ಎರಡು ಥರ ಫ್ಲೆಶ್ಗಳಿರ್ತವೆ. ಸೊ ಒಂದು ಮೂರು ಲೀಟ್ರದ್ದು ಇರುತ್ತೆ, ಇನ್ನೊಂದು ಆರು ಲೀಟ್ರದ್ದು ಇರುತ್ತೆ. ಸೊ ಯೂರಿನ್ ಪಾಸ್ ಮಾಡೋಕೆ ಹೋದಾಗಲೂ ನೀವು ಆರು ಲೀಟ್ರದ್ದು ಪ್ರೆಸ್ ಮಾಡಿದ್ರೆ ನೀರು ವೇಸ್ಟ್ ಆಗೇ ಆಗುತ್ತೆ. ಸೊ ಅದರಲ್ಲಿ ನೀವು ಯೂರಿನ್ ಪಾಸ್ ಮಾಡಿದಾಗ ಮೂರು ಲೀಟ್ರ್ ನೀರು ಹೊತ್ತಿ, ಸೊ ಹಂಗಾಗಿ ನೀರನ್ನ ಸೇವ್ ಮಾಡ್ಬೋದು. ಬೆಂಗಳೂರಲ್ಲಿ ಇದ್ದೀರಾ ಅಂತಂದರೆ ಎಲ್ಲರ ಮನೇಲೂ ಕೂಡ ವಾಟರ್ ಪ್ಯೂರಿಫೈಯರ್ ಇದ್ದೇ ಇರುತ್ತೆ. ಸೊ ವಾಟರ್ ಪ್ಯೂರಿಫೈಯರಲ್ಲಿ ಏನು ಮಾಡ್ತೀರಾ ಅಂತಂದರೆ ಲೈಕ್ ನೀರು ವೇಸ್ಟೇಜ್ ನೀರನ್ನ ಸಿಂಕಿಗೆ ಬಿಟ್ಬಿಟ್ಟಿರ್ತೀರ. ಆ ಸಿಂಕ್ ಜಾಗದಲ್ಲಿ ಒಂದು ಏನಾದ್ರು ಒಂಥರ ಒಂದು ಚಿಕ್ಕದಾಗಿ ಒಂದು ಬಕೆಟ್ ಟೈಪು ಏನಾದ್ರು ಇಟ್ಟರೆ ಆ ವೇಸ್ಟೇಜ್ ನೀರು ಅದಕ್ಕೆ ಬಿದ್ದಿರುತ್ತೆ. ಸೊ ಆ ವೇಸ್ಟೇಜ್ ನೀರು ನೀವು ಟಾಯ್ಲೆಟ್ಗೆ ಯೂಸ್ ಮಾಡ್ಕೋಬೋದು, ಇಲ್ಲ ಮನೆ ಒರ್ಸೋಕ್ಕೆ ಯೂಸ್ ಮಾಡ್ಕೋಬೋದು, ಆ ಥರ ಮಾಡ್ಬೋದು. ಆ್ಯಂಡ್ ತುಂಬ ಜನ ಮನೆಗಳಲ್ಲಿ ಬಾಲ್ಕನಿಗಳಿರ್ತವೆ, ಸುಮ್ಮನೆ ನೀರು ವೇಸ್ಟ್ ಮಾಡ್ತಾರೆ ಬಾಲ್ಕನಿಲಿ. ಅದನ್ನೆಲ್ಲ ಸ್ವಲ್ಪ ಕಡಿವಾಣ ಹಾಕಿದ್ರೆ ನಮಗೆ ಮುಂದಿನ ದಿನಗಳಲ್ಲಿ ಕುಡಿಯೋಕ್ಕೆ ನೀರು ಸಿಗುತ್ತೆ ಅಂತ ನಮ್ಗನ್ಸುತ್ತೆ. ಆ್ಯಂಡ್ ಇದು ನಮ್ಮ ಸಜೆಷನ್ ಅಷ್ಟೇ. ಆ್ಯಂಡ್ ನೀವು ಪಾಲಿಸಲೇಬೇಕು ಅಂತ ಏನಿಲ್ಲ. ನಿಮ್ಗೆ ಮನ್ಸಿಗೆ ಬಂತು ಅಂತಂದರೆ ಓ ಯಾಕೆ ಇವ್ರು ಹೇಳ್ತಾರೆ ಕರೆಕ್ಟು, ಇದರಲ್ಲೊಂದು ಅರ್ಥ ಇದೆ, ಇದರಲ್ಲೊಂದು ಮೀನಿಂಗ್ ಇದೆ, ನಮಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಸೊ ಇದನ್ನು ಪಾಲಿಸಿ ಅಂತ ಕೇಳ್ಕೊತೀವಿ ನಾವು. ಆ್ಯಂಡ್ ಗೈಸ್, ತುಂಬ ಜನ ಅವ್ರ ಬೈಕ್ಗಳ್ನು ಕೂಡ ಡೈಲಿ ತೊಳೆಯೋಕ್ಕೆ ನಿಂತ್ಕೊತಾರೆ ಗೈಸ್. ಆ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ಇವಾಗ ಇರೋ ಸಿಚುವೇಷನಲ್ಲಿ ಸ್ನಾನ ಮಾಡೋಕ್ಕೂ ನೀರಿಲ್ಲ, ಹಂಗಾಗ್ಬಿಟ್ಟಿದೆ. ಸೊ ಬೈಕ್ಗಳನ್ನ ನೀವು ಬೇಕಾದರೆ ಒಂದು ಎರಡು ವಾರಕ್ಕೋ ಇಲ್ಲ ತಿಂಗ್ಳಿಗೆ ಒಂದು ಸತಿ ತೊಳಸಿದ್ರು ಏನೂ ಇಲ್ಲ, ಪ್ರಾಬ್ಲಮ್ ಇಲ್ಲ ಗೈಸ್. ಬರೀ ಬಟ್ಟೆ ತೊಗೊಂಡು ಒರೆಸ್ಕೊಂಡು ನೀವು ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು ಇವಾಗ ಬೈಕ್ಗಳನ್ನ. ಆ್ಯಂಡ್ ಕಾರ್ಗಳನ್ನೂ ಕೂಡ ತೊಳೆಯೋಕ್ಕೆ ಹೋಗಬೇಡಿ. ಸೊ ಯಾವಾಗಾದ್ರೂ ಒಂದು ಸತಿ ನಿಮಗೆ ನೀಡಿತ್ತು ಅಂತಂದರೆ, ತುಂಬ ಗಲೀಜಾಗಿತ್ತು ಅಂತಂದರೆ ಎರಡು ತಿಂಗಳಿಗೋ ಒಂದು ತಿಂಗಳಿಗೋ ಕ್ಲೀನ್ ಮಾಡಿಸಿ. ಈ ಮೂರ್ನಾಲ್ಕು ತಿಂಗಳು ನಾವು ನೀರನ್ನ ಸೇವ್ ಮಾಡ್ತು ಅಂತಂದರೆ ನಮಗೆ ಇನ್ನೇನು ಜೂನ್ ಜುಲೈಯಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೆ, ಆವಾಗ ನೀರಿಗೆ ಏನು ಪ್ರಾಬ್ಲಮ್ ಇರಲ್ಲ. ಈ ಮೂರ್ನಾಲ್ಕು ತಿಂಗಳಿಗೆ ಇವಾಗಲೇ ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು. ಆ್ಯಂಡ್ ಇವಾಗ ಸಮ್ಮರ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ, ಇವಾಗಲೇ ನೋಡಿ ನೀರಿಲ್ಲ ಟ್ಯಾಂಕರ್ಗಳಲ್ಲಿ ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ತನಕನೂ ಟ್ಯಾಂಕರ್ಗಳು ಓಡಿಸ್ಕೊತಾ ಇದ್ದಾರೆ. ನಾಗರಬಾವಿ ಸೈಡು, ಈ ಕಡೆ ಆರ್ ಆರ್ ನಗರ್ ಸೈಡೆಲ್ಲ ಫುಲ್ಲು ನಾಲ್ಕು ಸಾವಿರ ತನಕನೂ ಟ್ಯಾಂಕರ್ ಓಡಿಸ್ಕೊತಾ ಇದ್ದಾರೆ. ಸೊ ಹಂಗಾಗಿ ನಾವು ಈಗ ಕಡಿವಾಣ ಹಾಕಬೇಕು ಅಂತಂದರೆ ನಾವು ನೀರನ್ನ ಸೇವ್ ಮಾಡಲೇಬೇಕು ಇವಾಗ. ಆ್ಯಂಡ್ ಗೈಸ್, ಇದು ಸಜೆಷನ್ ನಮ್ಮ ಕಡೆಯಿಂದ ನಾನು ಕೊಟ್ಟಿರೋದು. ಆ್ಯಂಡ್ ತುಂಬ ಜನ ನೋಡ್ತಾ ಇರ್ತೀರಾ. ಆ್ಯಂಡ್ ಇದು ಸರಿ ಅನ್ಸಿದ್ರೆ ನೀವು ಕ ಪಾಲಿಸ್ಬೋದು. ಆ್ಯಂಡ್ ನಿಮ್ಮಲ್ಲಿ ಏನಾದರೂ ತುಂಬ ಸಜೆಷನ್ಸ್ಗಳು ಇರ್ತವೆ ನೀರನ್ನ ಹೆಂಗೆ ಸೇವ್ ಮಾಡೋದು ಅಂತ, ಆ ಥರ ಏನಾದ್ರು ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ತುಂಬ ಜನ ಕಮೆಂಟ್ಸ್ ಓದೋಕ್ಕೆ ಬರ್ತಾರೆ, ಅದರಲ್ಲಿ ಏನಾದರೂ ಲೈಕ್ ಓದಿದವರು ಅದನ್ನು ಪಾಲಿಸ್ಬೋದು. ಆ್ಯಂಡ್ ನಾವು ಹೇಳಿದ್ರಲ್ಲಿ ನಮ್ಗೆ ಸರಿ ಅನಿಸುತ್ತೆ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಮ ಮನೆ ಕಡೆ ಸೈಡಲ್ಲಿ ಎಷ್ಟು ಟ್ಯಾಂಕರ್ಗಳು ಎಷ್ಟೆಷ್ಟು ರೇಟ್ಗಳಿದ್ದಾವೆ ಅಂತ ಗೊತ್ತಿಲ್ಲ, ಹಳ್ಳಿ ಕಡೆ ಎಷ್ಟಿದೆ, ಸಿಟಿ ಕಡೆ ಎಷ್ಟಿದೆ ಅಂತ ಗೊತ್ತಾಗಬೇಕು ನಮಗೆ. ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.